ನೋಡಿ ನಮ್ಮೂರ ಜಾತ್ರೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇದು ನೋಡಿ ಹನುಮಾನ್ ಮೂರ್ತಿ ಇದೆ ನಮ್ಮೂರಲ್ಲಿ. ನೋಡಿ ಹೇಗಿದೆ ನೋಡಿ ಹನುಮಾನ್, ನೋಡಿ ಹನುಮಾನ್ ಮೂರ್ತಿ ಇದೆ. ಇಲ್ಲಿ ನೋಡಿ dnyaneshwari ಬುಕ್ ಇದೆ ನೋಡಿ, dnyaneshwari ಪಾರಾಯಣ ಮಾಡ್ತಿದ್ವಿ, dnyaneshwari ಬುಕ್ ಇದೆ ನೋಡಿ. ಇಲ್ಲಿ ಹನುಮಾನ್ ಗುಡಿಯಲ್ಲಿ ಹನುಮಾನ್ ಟೆಂಪಲಲ್ಲಿ ಈ ಥರ ಯಾವ ಥರ ಚೆನ್ನಾಗಿ ಹೂವು ಹಾಕಿ ಸಜೆ ಇದು ಮಾಡಿದ್ದಾರೆ ನೋಡಿ, ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ಮಹಾದೇವ್ ಟೆಂಪಲ್ ಇದೆ ನೋಡಿ, ಈ ಥರ ಮಾಡಿದ್ದಾರೆ ನೋಡಿ. ಇಲ್ಲಿ ಇದು dnyaneshwariದು ಗು ಪೂಜೆ ಮಾಡಿದ್ದಾರೆ ನೋಡಿ. ಇದು ಸ್ಟೇಜ್ ಇದೆ ನೋಡಿ, ಇಲ್ಲಿ ಕೂತ್ಕೊಂಡು ಎಲ್ಲರೂ ಚೆನ್ನಾಗಿ ಭಜನೆ ಮಾಡೋದು ಎಲ್ಲ ಮಾಡ್ತಾರೆ. ಇಲ್ಲಿ ನೋಡಿ ಗುಡಿಯಲ್ಲಿ ಹೇಗೆ ಹೇಗಿದೆ, ಹನುಮಾನ್ ಟೆಂಪಲ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸತ್ಯದ ಹನುಮಾನ್ ಹನುಮಾನ್ ಇದ್ದಾನೆ. ಏನಾದರೂ ಬೇಡ್ಕೊಂಡ್ರೆ ಅದು ಸಕ್ಸಸ್ ಆಗೇ ಆಗುತ್ತೆ. ಹಾಗಾಗಿ ಸುಮಾರು ಜನ ಇಲ್ಲಿ ಎಲ್ಲರೂ ಹರಕೆ ಮಾಡ್ತಾರೆ. ಹರಕೆ ಮಾಡಿ ಟೆಂಕ್ ಕಟ್ಟೋದು, ಮತ್ತು ಅದು ಘಂಟಿ ಬೆ ಘಂಟಿ ಬಾರಿಸ್ತಾರಲ್ವ, ಘಂಟಿ ಏರ್ಸೋದು ಎಲ್ಲ ಮಾಡ್ತಾರೆ ನೋಡಿ ನಮ್ಮೂರಲ್ಲಿ. ಸೂಪರಾಗಿದೆ ನೋಡಿ. ಇಲ್ಲಿ ನೋಡಿ ಫೋಟೋಸ್ ಎಲ್ಲ ಇದೆ ನೋಡಿ. ಈ ಥರ ಎಲ್ಲ ಟೆಂಪಲ್ ಚೆನ್ನಾಗಿದೆ ನೋಡಿ. ಒಳಗಡೆ ಹೋಗ್ತೀನಿ ನೋಡಿ, ಟೆಂಪಲ್ ಒಳಗಡೆ ಹೋಗೋಣ ಬನ್ನಿ ಇವಾಗ. ಇಲ್ಲಿ ನೋಡಿ ಹನುಮಾನ್ ಟೆಂಪಲ್ ಇದೆ. ಹನುಮಾನಿಗೆ ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ನೋಡಿ, ಸೂಪರಾಗಿದೆ. ಈ ಥರ ಪೂಜೆ ಮಾಡಿದರೆ ಈ ಥರ ಇದು ಇದು ಸರ ಹಾಕಲೇಬೇಕು, ಈ ಥರ ಹಾಕ್ತಾರೆ ನೋಡಿ, ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಮೊದಲು ತೋರಿಸಿದ್ನಲ್ಲ ಹನುಮಾನ್ದು ಕ ಮೂರ್ತಿ, ಆ ಮೂರ್ತಿಗೆ ಈ ಥರ ಏನು ಮಾಡಿದ್ದಾರೆ, ಶೃಂಗಾರ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಟೆಂಕ್ ಕಟ್ತಾರೆ, ಗಂಟೆ ಕಟ್ತಾರೆ. ಗುಡಿ ಚಿಕ್ಕದಾಗಿದೆ, ಆದರೆ ಸತ್ಯವಂತ ಹನುಮಾನ್ ಇದ್ದಾನೆ. ಇಲ್ಲಿ ನೋಡಿ ಮಹಾದೇವ ಮಂದಿರ ಇದೆ. ಇದು ಮಹಾದೇವ ಮಂದಿರ ಶಿವರಾತ್ರಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಏಳು ದಿವಸ ಜಾತ್ರೆ ನಡೆಯುತ್ತೆ ನೋಡಿ. ಸೂಪರ್ ಆಗಿದೆ ನೋಡಿ. ಇಲ್ಲಿ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಗುಡಿ ತುಂಬ ದೊಡ್ಡದಾಗಿದೆ ನೋಡಿ. ಇಲ್ಲಿ ನೋಡಿ ಮಹಾದೇವ್ ಟೆಂಪಲ್ ಇದೆ ನೋಡಿ. ಮಹಾದೇವ್ ಟೆಂಪಲಲ್ಲಿ ಅಂದರೆ ಶಿವರಾತ್ರಿ ಟೈಮಲ್ಲಿ ಇಲ್ಲಿ ಇದು ಸ್ಥಾಪನೆ ಮಾಡಿರೋದ್ರ ಸಲುವಾಗಿ ಇಲ್ಲಿ ಏಳು ದಿವಸ ಸಪ್ತಾಹ ಅಂತ ಆಚರಣೆ ಮಾಡ್ತಾರೆ. ಏಳು ದಿವಸ ಸಪ್ತಾಹ ಅಂದರೆ ಏಳು ದಿವಸ. ಏಳು ದಿವಸ ಏನು ಮಾಡ್ತಾರೆ, ಭಜನೆ ಕೀರ್ತನೆ ಎಲ್ಲ ಮಾಡ್ತಾರೆ. ಇಲ್ಲಿ ನೋಡಿ dnyaneshwariದು ಪೂಜೆ ಮಾಡಿದ್ದಾರೆ ನೋಡಿ, ಟೆಂಪಲ್ ಇಟ್ಟಿದ್ದಾರೆ ನೋಡಿ. ಇಲ್ಲಿ dnyaneshwari ಫೋಟೋ ಇದೆ ನೋಡಿ. ಇಲ್ಲಿ dnyaneshwari ಮಹಾರಾಜ್ ಅಂತ ಗೊತ್ತಾ, ಮಹಾರಾಷ್ಟ್ರದಲ್ಲಿ ಫೇಮಸ್ ಇದ್ದಾರೆ, ಅವ್ರ ಫೋಟೋ ಇದೆ ನೋಡಿ ಇಲ್ಲಿ. ಇದಕ್ಕೂ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ, ಪೂಜೆ ಮಾಡಿಬಿಟ್ಟಿದ್ದಾರೆ. ಪೂಜೆ ಮಾಡಿ ಇಲ್ಲಿ ಡೈಲಿ ಆರತಿ ಮಾಡ್ತಾರೆ ನೋಡಿ. ಇಲ್ಲೂ ಇಲ್ಲೂ ಚೆನ್ನಾಗಿ ಆರತಿ ಮಾಡ್ತಾರೆ ನೋಡಿ. ಇದೇ ಇದೇ ಬುಕ್ ಇದೆ ನೋಡಿ, dnyaneshwari ಬುಕ್ ಅಂತಿದೆ ನೋಡಿ. ಇದು ನಾವು ಏಳು ದಿವಸ ಡೈಲಿ ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನಾವು ಡೈಲಿ ಓದ್ತಾ ಇದ್ದೀವಿ. ಹಾಗಾಗಿ ನಾನು ಏಳು ದಿವಸ ಅಲ್ಲೇ ಹೋಗಿದ್ದೆ ನೋಡಿ. ಹಾಗಾಗಿ ನಾನು ಲೈವ್ ಮಾಡಲಿಲ್ಲ. ಈ ಥರ ಬುಕ್ ಓದಬೇಕು, ಈ ಥರ ಎಲ್ಲರೂ ನಾವು ಮನೆಯಲ್ಲಿರೋರೆಲ್ಲ ನಮ್ಮ ನೆಗೆಣಿಯಂದಿರು ನಾವು ಎಲ್ಲರೂ ಕೂಡ್ಕೊಂಡು ಏನು ಮಾಡಿದ್ದೀವಿ, ಇಲ್ಲಿ ಬುಕ್ಕು ಓದ್ತಾ ಇದ್ದೀವಿ ನೋಡಿ. ಈ ಥರ ನೋಡಿ ಸುಮಾರು ಜನ ಬುಕ್ ಓದ್ತಾ ಇದ್ದಾರೆ ನೋಡಿ. ಇಲ್ಲಿ ಮೂವತ್ತೈದು ಮೂವತ್ತಾರು ಜನ ಇದ್ದೀವಿ ಟೋಟಲು. ಎಲ್ಲರೂ ಬುಕ್ಸ್ ಓದ್ತಾ ಇದ್ದೀವಿ. ಈ ಥರ ಓದ್ತಾ ಇದ್ದೀವಿ ನೋಡಿ ಹೇಗಿದೆ ಬುಕ್ಸ್ ಎಲ್ಲರೂ ಈ ಥರ ಇಟ್ಕೊಂಡು ಬಿಡ್ತಾರೆ. ಮತ್ತು ಬುಕ್ಸ್ ಓದ್ತಾರೆ ಅಂದರೆ ಅವರು ಇರ್ತಾರಲ್ಲ, ದೊಡ್ಡವರು ಇರ್ತಾರಲ್ಲ, ಅವರೊಬ್ಬರು ಓದ್ತಾರೆ, ಅವ್ರ ಹಿಂದ್ಗಡೆ ನಾವು ಓದ್ತೀವಿ ನೋಡಿ. ಈ ಥರ ಚೆನ್ನಾಗಿ ಬರುತ್ತೆ, ಮನಸ್ಸು ಕೊಟ್ಟು ಓದ್ತೀವಿ ನೋಡಿ, ಚೆನ್ನಾಗಿರುತ್ತೆ, ಓದೋಕ್ಕೂ ಚೆನ್ನಾಗಿದೆ, ಸೂಪರಾಗಿರುತ್ತೆ. ಅಂದರೆ ನಾವು ಏನಾದರೂ ಬೇಡ್ಕೊಂಡ್ರೆ ಹರಕೆನೂ ತೀರ್ ಹರಕೆ ಮಾಡಿದ್ರೂ ಏನಾಗುತ್ತೆ, ಸಕ್ಸಸ್ ಆಗುತ್ತೆ. ಹಾಗಾಗಿ ಇದು ನಾನು ಏಳು ವರ್ಷ ಆಯಿತು ಓದ್ತಾ ಇದ್ದೀನಿ ನೋಡಿ ಈ ಥರ ನಾನು. ಎಲ್ಲಿ ನೋಡಿದ್ರ ಮೇಲೆ ಒಬ್ಬರು ಕೂತ್ಕೊಂಡು ಬಿಡ್ತಾರೆ, ಅವ್ರು ಕೂತ್ಕೊಂಡು ಎಲ್ಲರಿಗೂ ಹೇಳ್ತಾರೆ, ಓದಿಸ್ತಾರೆ, ನಾವು ಓದ್ತೀವಿ ನೋಡಿ.
ಅವರಿಗೆ ವ್ಯಾಸ್ಪೀ ಇದಕ್ಕೆ ವ್ಯಾಸಪೀಠ ಅಂತಾರೆ. ವ್ಯಾಸಪೀಠ ಅಂದರೆ ಇದರ ಉಚ್ಚ ಸ್ಥಾನ. ಇಲ್ಲಿ ಕೂತ್ಕೊಂಡವರು ಮಹಾರಾಜರು ಓದ್ತಾರೆ, ನಾವು ಅವ್ರ ಹಿಂದೆ ಹಿಂದೆ ನಾವು ಓದ್ತೀವಿ ನೋಡಿ. ಈ ಥರ ವ್ಯಾಸಪೀಠ ಅಂತ ಇರ್ತದೆ, ಇಲ್ಲಿ ಓದ್ತಾರೆ ಅಂದ್ರೆ ನೋಡಿ, ಇವ್ರು ಕೂತ್ಕೊಂಡು ಓದ್ತಾರೆ, ಅವ್ರ ಹಿಂದೆ ಹಿಂದೆ ನಾವು ಕೂಡ ಓದ್ತೀವಿ ನೋಡಿ. ಈ ಥರ ಇರುತ್ತೆ. ಎಲ್ಲರೂ ಕೂತ್ಕೊಂಡು ಬಿಟ್ಟಿದ್ದಾರೆ ನೋಡಿ. ಸುಮಾರು ಮೂವತ್ತೈದು ಮೂವತ್ತಾರು ಜನ ಇದ್ದೀವಿ ನಾವು. ಎಲ್ಲರೂ ಕೂತ್ಕೊಂಡು ಈ ಥರ ಓದ್ತಾ ಇದ್ದೀವಿ ನೋಡಿ. ಎಲ್ಲರ ಹತ್ರ ಪುಸ್ತಕ ಇದೆ. ಎಲ್ಲರೂ ಈ ಥರ ಕೂತ್ಕೊಂಡು ಪುಸ್ತಕಕ್ಕೆ ಪೂಜೆ ಮಾಡಿ ಎಲ್ಲ ಹೂವು ಹಣ್ಣು ಹಂಪಲೆಲ್ಲ ಇದು ಮಾಡಿ ಆಮೇಲೆ ಬುಕ್ ಓದ್ತೀವಿ ನೋಡಿ. ಡೈಲಿ ಎರಡು ಅಧ್ಯಾಯ ಮೂರು ಅಧ್ಯಾಯ ಈ ಥರ ಓದ್ತಿದ್ದೀವಿ, ಓದ್ಕೊಂಡು ಮುಗಿಸ್ತಾ ಇದ್ದೀವಿ. ಈ ಥರ ನೋಡಿ ಇದೆ ನೋಡಿ, ಎಲ್ಲರೂ ಇಟ್ಕೊಂಡು ಬಿಟ್ಟಿದ್ದಾರೆ. ಚೆನ್ನಾಗಿದೆ ನೋಡಿ, ಓದಿದರೆ ಚೆನ್ನಾಗಾಗುತ್ತೆ. ಮನೆಯಲ್ಲಿ ಕೂಡ ವರ್ಷ ವರ್ಷ ಓದ್ತಾರೆ, ಓದಿದರೆ ಓದಬಹುದು, ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲರೂ ಓದ್ತಾರೆ ನೋಡಿ. ಇದು ತುಂಬ ಫೇಮಸ್ ಇದೆ, dnyaneshwari ಅಂತ ಬರೆದಿದೆ ನೋಡಿ ಇಲ್ಲಿ ಈ ಥರ. ಇದು ಬುಕ್ಸ್ ಇದು ಈ ಥರ ಇರುತ್ತೆ. ನಾವು ಕನ್ನಡದಲ್ಲಿ ಓದ್ತೀವಿ, ಮರಾಠಿ ಇದೆ ಬಟ್ ನಾವು ಕನ್ನಡದಲ್ಲಿ ಓದ್ತೀವಿ. ಹಾಗಾಗಿ ಇದನ್ನು ಮಾಡಿದ್ದಾರೆ ನೋಡಿ, ಸೂಪರಾಗಿದೆ. ಇಲ್ಲಿ ನೋಡಿ ಎಲ್ಲರೂ ಕೂತ್ಕೊಂಡು ಓದ್ತಾ ಇದ್ದೀವಿ ನೋಡಿ. ಈ ಥರ ಟೆಂಪಲಲ್ಲಿ ಎಲ್ಲರೂ ಕೂತ್ಕೊಂಡು ಬಿಟ್ಟಿದ್ದೀವಿ. ಕೂತ್ಕೊಂಡು ಬಿಟ್ಟು ಎಲ್ಲರೂ ಈ ಥರ ಓದ್ತೀವಿ ನೋಡಿ. ಈ ಥರ ಏಳು ದಿವಸ ಬುಕ್ ಓದಿದ್ದೀವಿ ನೋಡಿ ಎಲ್ಲರೂ. ನಾವು ಹಿಂದ್ಗಡೆ ಕೂತಿದ್ದೀವಿ, ಎಲ್ಲರೂ ಮುಂದ್ಗಡೆ ಕೂತಿದ್ದಾರೆ ನೋಡಿ. ಈ ಥರ ಎಲ್ಲರೂ ಬುಕ್ಸ್ ಓದ್ತಾ ಇದ್ದೀವಿ ನೋಡಿ. ಇದೇ ಬುಕ್ ಇದೆ, dnyaneshwari ಬುಕ್ ಅಂತಿದೆ. ಈ ಥರ ಇದಕ್ಕೆ ಪೂಜೆ ಮಾಡ್ತಾರೆ ಎಲ್ಲರೂ. ಇದಕ್ಕೆ ಹಣ್ಣು ಹಂಪಲ ಈ ಥರ ತಂದು ನೈವೇದ್ಯ ಇಡ್ತಾರೆ. ಪೂಜೆ ಮಾಡಿ ಬುಕ್ಕಿಗೆ ಪೂಜೆ ಮಾಡಿ ಎಲ್ಲರೂ ಹಣ್ಣು ಹಂಪಲ ತಂದು ನೈವೇದ್ಯ ಅಂತ ಇಡ್ತಾರೆ ನೋಡಿ. ಈ ಥರ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ. ಏಳು ದಿವಸ ಎಲ್ಲ ಹೇಗೆ ಸಮಯ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ, ಆ ಥರ ಇರುತ್ತೆ ನೋಡಿ, ಚೆನ್ನಾಗಿರುತ್ತೆ. ಹಾಗಾಗಿ ಸೂಪರಾಗಿ ಮಾಡ್ತಾರೆ ನೋಡಿ. ಈ ಥರ ಎಲ್ಲರೂ ಬುಕ್ಸಿಗೆ ಬಾಳೆಹಣ್ಣು ಎಲ್ಲ ಹಣ್ಣು ಹಣ್ಣು ಇಡ್ತಾರೆ, ಮತ್ತು ಚಾಕ್ಲೇಟ್ಸು ಸ್ವೀಟ್ಸು ಏನೇ ಬೇಕಾದರೂ ಇಡ್ಬೋದು ಬುಕ್ಕಿಗೆ, ಆ ಥರ ಇಡ್ತಾರೆ ನೋಡಿ. ಈ ಥರ ಈ ಥರ ಬುಕ್ಕಿಗೆ ಪೂಜೆ ಮಾಡಿ ಈ ಥರ ನೈವೇದ್ಯ ಇಟ್ಟು ಹೋಗಿಬಿಡ್ತಾರೆ. ನಾವು ಬುಕ್ಸ್ ಓದ್ತೀವಲ್ಲ, ನಮಗೂ ಅಷ್ಟು ಅರಿಶಿಣ ಕುಂಕುಮ ಹಚ್ಚಿ ಈ ಥರ ಎಲ್ಲ ಪೂಜೆ ಮಾಡ್ತಾರೆ ನೋಡಿ. ಈ ಥರ ಇರುತ್ತೆ, ಸೂಪರಾಗಿರುತ್ತೆ. ನೋಡೋಣ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಅಲ್ಲಿ ನೋಡಿ ಈ ಥರ ಎಲ್ಲರಿಗೂ ಸಾಧು ಸಂತರಿಗೆಲ್ಲ ಕರೆಸ್ತಾರೆ, ಕರೆಸ್ಕೊಂಡು ಅವರಿಗೆಲ್ಲ ಪೂಜೆ ಮಾಡ್ತಾರೆ. ಇಲ್ಲಿ ಹಾರಕೂಡ ಶ್ರೀಗಳು ಅಂತಿದ್ದಾರೆ ನೋಡಿ, ನಮ್ಮೂರ ಕಡೆ ನಿಯರ್ ಆಗಿದ್ದಾರೆ ಅವರು. ಅವರು ಬರ್ತಾರೆ, ಬಂದಿದ್ದಾರೆ, ಅವರಿಗೂ ಸನ್ಮಾನ ಮಾಡಿದ್ದಾರೆ. ಸನ್ಮಾನ ಮಾಡಿ ಅವರು ಎಲ್ಲ ಊರಲ್ಲಿ ಇರೋರಿಗೆಲ್ಲರಿಗೂ ಸನ್ಮಾನ ಮಾಡಿದ್ದಾರೆ. ಸೂಪರಾಗಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಇವರೆಲ್ಲ ಪಂಚಾಯತ್ ಮೆಂಬರ್ಸ್ ಸದಸ್ಯರಿದ್ದಾರಲ್ವ, ಇವರಿಗೆಲ್ಲ ಕರೆಸಿ ಸನ್ಮಾನ ಮಾಡಿದ್ದಾರೆ. ಈ ಥರ ಎಲ್ಲರಿಗೂ ಚೆನ್ನಾಗಿ ಸನ್ಮಾನ ಮಾಡಿ ಹೂವಿನ ಹಾರ ಹಾಕಿ ಎಲ್ಲ ಕಳಿಸ್ಬಿಟ್ಟಿದ್ದಾರೆ ನೋಡಿ. ಊರಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ ಇದು ಹಬ್ಬ. ಅಂತ ಒಂಥರ ಏಳು ದಿವಸ ಹಬ್ಬ ಇದ್ದ ಹಾಗಿರುತ್ತೆ ನಮ್ಮೂರಲ್ಲಿ. ಎಲ್ಲರೂ ಹೆಣ್ಮಕ್ಳು ಬರ್ತಾರೆ, ಬೇರೆ ಒಂದು ಊರಿಂದ ಹೆಣ್ಮಕ್ಳು ಬರ್ತಾರೆ ಮತ್ತು ಮಕ್ಕಳು ಬರ್ತಾರೆ, ಸೊಸೆಂದ್ರು ಇರ್ತಾರೆ, ಎಲ್ಲರೂ ಬೇ ದೂರ ದೂರ ಊರಿಂದ ಇದ್ದರೂ ಬರ್ತಾರೆ. ಎಲ್ಲರೂ ಬಂದು ಇದು ಏಳು ದಿವಸ ಜಾತ್ರೆ ಮಾಡ್ತಾರೆ, ಎಲ್ಲರೂ ಚೆನ್ನಾಗಿರುತ್ತೆ ನೋಡಿ. ಈ ಥರ ಎಲ್ಲರಿಗೂ ಸನ್ಮಾನ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಹಾರ ಹಾಕ್ತಾ ಇದ್ದಾರೆ. ಪಂಚಾಯತ್ ಸದಸ್ಯರಿದ್ದಾರಲ್ಲ, ಅವರಿಗೆಲ್ಲ ಹಾರ ಹಾಕಿ ಸ ಅಂದರೆ ಸನ್ಮಾನ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರಿಗೂ ಹಾರ ಹಾಕ್ತಾ ಇದ್ದಾರೆ ನೋಡಿ. ಎಲ್ಲರಿಗೂ ಹಾರ ಹಾಕಿ ಈ ಥರ ಸನ್ಮಾನ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಂತ ಶ್ಲಾಘನೆ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಎಲ್ಲರಿಗೂ ಅವರು ವರ್ಷ ಒಂದು ಒಂದು ವರ್ಷ ವರ್ಷಕ್ಕೆ ಬರ್ತಾರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೂ ಜಾತ್ರೆ ತೋರಿಸ್ತೀನಿ ನೋಡಿ. Okay, thank you, super.